ಸುರೇಶ್ ಎಲ್ಲೂರು ಮತ್ತು ಅವರ ಎ ಸಿ ಪಿ ಚಿಕ್ಕಮಠ ಅವರಿಗೆ ನಾವು ಮಾಹಿತಿ ನೀಡ್ತೀವಿ. ಇವರು ನಮ್ಮ ಮಫ್ಟಿ ಸಿಬ್ಬಂದಿಯನ್ನು ಹಾಕ್ಕೊಂಡು ಅಲ್ಲಿ ಸತತವಾಗಿ ಆಲ್ಮೋಸ್ಟ್ ಟೂ ತ್ರೀ ಅವರ್ಸ್ ಅವರು ಆ ಕಡೆ ಓಡಾಡ್ತಾರೆ. ಓಡಾಡಿದಾಗ ಒಂದು ಟೀಮ್ ಸಿಗುತ್ತೆ. ಮೊದಲು ಒಂದು ಇಬ್ಬರು ಸಿಗ್ತಾರೆ. ಅವ್ರನ್ನ ಕರ್ಕೊಂಬಂದು ಅವರಿಗೆ ನಾವು ಎನ್ಕ್ವೈರಿ ಮಾಡಿದಾಗ ಗೊತ್ತಾಗುತ್ತೆ, ಒಂದು ಏಳು ಜನರ ತಂಡ ಒಬ್ಬ ವ್ಯಕ್ತಿಯನ್ನು ಮರ್ಡರ್ ಮಾಡಬೇಕು ಅನ್ನೋ ಉದ್ದೇಶದಿಂದ ಅವರು ಪ್ರಿಪರೇಷನ್ಸ್ ಮಾಡಿಕೊಂಡು ಆಲ್ರೆಡಿ ಅಮೆಝಾನಲ್ಲಿ ಅಮೆಝಾನಲ್ಲಿ ಚಾಕುವನ್ನು ಆರ್ಡರ್ ಮಾಡಿ ತಗೊಂಡು ಈ ಒಂದು ಈ ಒಬ್ಬ ವ್ಯಕ್ತಿಯನ್ನು ಕೊಲೆ ಮಾಡಬೇಕು ಅನ್ನೋ ಉದ್ದೇಶದಿಂದ ಇವರೆಲ್ಲ ಪ್ಲ್ಯಾನ್ ಮಾಡಿಕೊಂಡು ಓಡಾಡ್ತಿದ್ರು ಅಂತ ಹೇಳಿ ನಮ್ಮ ಗಮನಕ್ಕೆ ಬರುತ್ತೆ. ಇಮಿಡಿಯೇಟ್ಲಿ ಆ ಏಳು ಜನರಲ್ಲಿ ಆರು ಜನರನ್ನ ಈಗಾಗಲೇ ನಾವು ಅರೆಸ್ಟ್ ಮಾಡಿದ್ದೀವಿ. ಅದರಲ್ಲಿ ಒಬ್ಬ ಮೈನರ್ ಹುಡುಗ ಸೇರಿ ಇನ್ನು ಐದು ಜನ ಅರೆಸ್ಟ್ ಆಗಿದ್ದಾರೆ. ಅವರ ವಿವರ: ಮಂಜುನಾಥ್ ತಂದೆ ಪರಶುರಾಮ್, ಇಪ್ಪತ್ತೊಂದು ವರ್ಷ, ಆಟೋ ಚಾಲಕ. ಪವನ್ ತಂದೆ ಗಬ್ಬೂರ್, ಇಪ್ಪತ್ತೆರಡು ವರ್ಷ, ಪ್ಲಂಬಿಂಗ್ ಕೆಲಸ. ವಿನಾಯಕ್ ತಂದೆ ಪರಶುರಾಮ್, ಇಪ್ಪತ್ತು ವರ್ಷ, ಹಣ್ಣಿನ ವ್ಯಾಪಾರ. ನಾಗರಾಜ್ ತಂದೆ ಕಾಶಿನಾಥ್, ಐವತ್ತೊಂಬತ್ತು ವರ್ಷ, ಮಟನ್ ವ್ಯಾಪಾರ. ರಾಜಪ್ಪ ತಂದೆ ರಾಮಪ್ಪ ಹನುಮನಲ್ಲಿ, ಇಪ್ಪತ್ತೆಂಟು ವರ್ಷ, ಹಣ್ಣಿನ ವ್ಯಾಪಾರ. ಓರ್ವ ಕಾನೂನು ಸಂಘರ್ಷಕ್ಕೆ ಒಳಗಾದ ಬಾಲಕ, ಮೈನರ್ ಹುಡುಗ. ಆಮೇಲೆ ಗಣೇಶ್ ತಂದೆ ನಾಗರಾಜು, ಆನಂದ್ ನಗರ್ ನಿವಾಸಿ. ಇವನು ಇವನು ತಲೆ ಮರೆಸ್ಕೊಂಡು ಕೊಂಡಿರುವಂತಹ ಆರೋಪಿ ಏಳನೇವನು ಗಣೇಶ್ ಅಂತ ಹೇಳಿ. ಉಳ್ಕಿದ್ದ ಆರು ಜನರನ್ನ ನಾವು ಈಗಾಗಲೇ ಅರೆಸ್ಟ್ ಮಾಡಿದ್ದೀವಿ. ಅವರ ಕಡೆಯಿಂದ ಎರಡು ತಲ್ವಾರ್, ಒಂದು ಆಟೋ ಮತ್ತು ಎರಡು ಚಾಕು ತಗೊಂಡಿದ್ದೀವಿ. ಸೆಕ್ಯೂರ್ ಮಾಡಿಕೊಂಡು ಎರಡು ಬೈಕ್ ತಗೊಂಡು ನಾವು ಈಗಾಗಲೇ ಓಲ್ಡ್ ಹುಬ್ಳಿಯಲ್ಲಿ ಕೇಸ್ ರಿಜಿಸ್ಟರ್ ಮಾಡಿದ್ದೀವಿ.
ಮೇಡಮ್, ಯಾರು ಯಾರನ್ನ ಇವ್ರು ಮಾಡ್ಲಿಕ್ಕೆ ಹೊರಟಿದ್ರು?
ಇವರು ಎನ್ಕ್ವೈರಿಯಲ್ಲಿ ದೀಪಕ್ ದೀಪಕ್ ಧಾರವಾಡ ಅಲ್ಲ, ದೀಪಕ್ ಧಾರವಾಡ ಅನ್ನೋ ವ್ಯಕ್ತಿಗೆ.